ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ವ್ಯಕ್ತಿಯ ಅಂದರೆ ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ಯಾವ ದಿನಾಂಕ ಜನಿಸಿದ್ದಾರೆ ಅಂದರೆ ಅವರ ಡೇಟ್ ಆಫ್ ಬರ್ತ್ ಸಮ ಸಂಖ್ಯೆ ಆಗಿದ್ದರೆ ಅಥವಾ ಬೆಸ ಸಂಖ್ಯೆ ಆಗಿದ್ದರೆ ಅಂತ ನೋಡಿಬಿಟ್ಟು, ಅಂದರೆ ಆಡ್ ನಂಬರ್ಸ್ ಅವರು ಇವನ್ ನಂಬರ್ಸ್ ಅಂತ ಕನ್ಸಿಡರ್ ಮಾಡಿಬಿಟ್ಟು ನೀವು ಇಲ್ಲಿ ಕಾಣುವಂತಹ ಎರಡು ಹೂವಿನ ಬುಕ್ಕೆಯಲ್ಲಿ ಯಾವುದಾದ್ರೂ ಒಂದನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಯಾರೆಲ್ಲ ಸಮ ಸಂಖ್ಯೆಯಲ್ಲಿ ಜನಿಸಿರ್ತಾರೆ ಅವರು ಒಂದನೆಯ ಸಂಖ್ಯೆಯಲ್ಲಿ ಇರುವಂತಹ ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ನಿಮ್ಮ ವ್ಯಕ್ತಿ ಯಾವ ಸಮ ಸಂಖ್ಯೆಯಲ್ಲಿ ಜನಿಸಿದರೆ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ಬೆಸ ಸಂಖ್ಯೆಯಲ್ಲಿ ಅಂದರೆ ಆಡ್ ನಂಬರ್ಸಲ್ಲಿ ಜನಿಸಿದರೆ ಎರಡನೇ ಫ್ಲವರ್ ಬುಕ್ಕೆಯನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಇಷ್ಟ ದೈವ ದೇವರನ್ನು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ವ್ಯಕ್ತಿ, ಅದು ನಿಮ್ಮ ಪ್ರೇಮ ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಅವರನ್ನು ನೆನೆಸ್ಬಿಟ್ಟು ಈ ವಿಡಿಯೋ ನೋಡಿ. ನೋಡಿ ಯಾರು ಮೊದಲನೇ ಅಂದರೆ ಸಮ ಸಂಖ್ಯೆ ನಿಮ್ಮ ಹುಡುಗ ಹುಡುಗಿ ಹುಟ್ಟಿದ್ದಾರೆ ಸಮ ಸಂಖ್ಯೆಯಲ್ಲಿ ಅಂದರೆ ಇವನ್ ನಂಬರ್ಸಲ್ಲಿ ಯಾರು ಆಯ್ಕೆ ಮಾಡ್ಕೊಂಡಿದ್ದೀರಾ ಡೇಟ್ ಆಫ್ ಬರ್ತನ್ನು ನೋಡಿಬಿಟ್ಟು ನಿಮ್ಮವರು ನಿಮ್ಮನ್ನು ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಕೆಲವೊಂದು ಸಲ ನೀವು ಅಂದ್ಕೊಳ್ಬೋದು ಅವರು ನಮ್ಮನ್ನು ಅನ್ಬ್ಲಾಕ್ ಮಾಡಲ್ಲ, ಬ್ಲಾಕ್ ಮಾಡಿದ್ದಾರೆ ಮಾತನಾಡಲ್ಲ ಅಂತ. ಹಾಗೇನಿಲ್ಲ, ಅವರು ಚೇಂಜ್ ಆಗ್ತಾರೆ, ಕಾಲ್ ಮೆಸೇಜಸ್ ಮಾಡ್ತಾರೆ. ನಿಮ್ಮ ಜೊತೆ ಇದ್ದಾಗ ಅವರು ತುಂಬ ಖುಷಿಯಾಗಿದ್ದರು, ಎಲ್ಲನೂ ಶೇರ್ ಮಾಡ್ತಾಯಿದ್ರು, ಏನೋ ಒಂದು ನೆಮ್ಮದಿ ಇತ್ತು. ಆದರೆ ಯಾವಾಗ ನಿಮ್ಮಿಂದ ದೂರ ಆದರು ಇವಾಗ ಅವರಿಗೆ ನಿಮ್ಮ ವ್ಯಾಲ್ಯೂ ಗೊತ್ತಾಗ್ತಾ ಉಂಟು. ಅವರ ಜೀವನದಲ್ಲಿ ನೀವು ತುಂಬ ಮಹತ್ವ ಅನ್ನೋದು ಕೂಡ ಗೊತ್ತಾಗಿದೆ. ಕೆಲವೊಂದು ಸಲ ಅವರು ಥರ್ಡ್ ಪಾರ್ಟಿಯಿಂದ ಇರ್ಬೋದು ಅಥವಾ ಏನೋ ಒಂದು ಸಿಚುವೇಶನಿಂದ ದೂರ ಆಗಿರ್ಬೋದು. ಇಲ್ಲಿ ಅವರು ನಿಮ್ಮ ಜೊತೆ ಇರಬೇಕು ಅಂದ್ರೂ ಆಗ್ತಾ ಇಲ್ಲ, ಅಥವಾ ಎಲ್ಲ ಸರಿ ಮಾಡಬೇಕು ಅಂದ್ರೂ ಆಗ್ತಾ ಇಲ್ಲ, ಯಾವುದು ಕೂಡ ಸರಿಯಾಗಿ ಅವರೀಗ ಸಂಪೂರ್ಣವಾಗಿ ಚೇಂಜ್ ಆಗಿದ್ದಾರೆ. ಮತ್ತು ಎಲ್ಲ ಒಂದು ಕಡೆ ಅವರಿಗೆ ಭಯನೂ ಉಂಟು, ನೀವು ಎಲ್ಲಿ ಅವರನ್ನು ರಿಜೆಕ್ಟ್ ಮಾಡ್ತೀರಾ ಅಂತ. ಏನಕ್ಕಂದರೆ ನಿಮಗೆ ತುಂಬ ಅವರು ನೋವು ಕೊಟ್ಟಿದ್ದಾರೆ, ಮಾನಸಿಕವಾಗಿ ತುಂಬ ಕೆಲವರಿಗೆ ಅವಮಾನ ಕೂಡ ಮಾಡಿದ್ದಾರೆ. ಅಂದರೆ ನಿಮ್ಮನ್ನು ಯಾವತ್ತೂ ನಿಮ್ಮ ವ್ಯಕ್ತಿ ಅರ್ಥ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿಲ್ಲ. ಈಗ ಅವರಿಗೆ ಅವರ ತಪ್ಪಿನ ಅರ್ಥ ಆಗಿದೆ. ಏನು ನಿಮಗೆ ವ್ಯಾಲ್ಯೂ ಕೊಡಬೇಕಿತ್ತು ಅದು ಅವರು ಕೊಟ್ಟಿಲ್ಲ, ಏನೋ ಒಂದು ನಿಮ್ಮ ಬಗ್ಗೆ ನೆಗ್ಲಿಜೆನ್ಸಿ ಇತ್ತು. ಆದರೆ ಇವಾಗ ಅವರಿಗೆ ನೀವು ಬೇಕು, ಮುಂಚಿನ ಥರ ಇಲ್ಲ, ಅವರು ಸಂಪೂರ್ಣವಾಗಿ ನಿಮಗೋಸ್ಕರ ಚೇಂಜ್ ಆಗಿದ್ದಾರೆ. ಮುಂಚೆ ಅವರ ಮನಸ್ಸಿನಲ್ಲಿ ಏನಿತ್ತು ಅಂತ ಗೊತ್ತಿಲ್ಲ, ಆದರೆ ಇವಾಗ ನಿಮಗೆ ಮೋಸ ಮಾಡುವಂತಹ ಮನಸ್ಸು ಇಲ್ಲ ಅವರಿಗೆ. ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಬೇಕು, ಅವರ ಲೈಫಲ್ಲಿ ನೀವಿರಬೇಕು, ನೀವಿದ್ದರೆ ಮಾತ್ರ ಅವರ ಲೈಫ್ಗೆ ಒಂದು ಅರ್ಥ ಅನ್ನೋದು ಅವರಿಗೆ ಈಗ ಗೊತ್ತಾಗಿದೆ.
ನೋಡಿ, ಇಲ್ಲಿ ಕೆಲವರು ನಿಮ್ಮನ್ನು ಬ್ಲಾಕ್ ಮಾಡಿರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ನೀವು ಅದನ್ನೇ ನೆನ್ಪು ಮಾಡಿಕೊಂಡು ಇರುವುದಲ್ಲ. ಸ್ವಲ್ಪ ಅಂದರೆ ನೀವು ನಿಮ್ಮ ಏನು ಕೆಲಸ ಅಂತ ಅದನ್ನು ಮಾಡಿ. ಖಂಡಿತವಾಗಿಯೂ ಅವರು ಅನ್ಬ್ಲಾಕ್ ಮಾಡ್ತಾರೆ, ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಆದರೆ ನೀವು ತುಂಬ ಅಳುವುದು, ಕೂಗುವುದು, ಅದರಲ್ಲಿ ನೆಗೆಟಿವ್ ಎನರ್ಜೀಸ್ ಪಾಸ್ ಆಗುವಂತಹ ಸಾಧ್ಯತೆ ತುಂಬ ಇರುತ್ತೆ. ಹಾಗಾಗಿ ಪಾಸಿಟಿವ್ ಎನರ್ಜಿ ಪಾಸ್ ಆಗಿಲ್ಲ ಅಂದ್ರೆ ಒಂದು ಪರವಾಗಿಲ್ಲ, ನೆಗೆಟಿವ್ ಎನರ್ಜಿಯನ್ನು ಸೆಂಡ್ ಮಾಡೋದು ಬೇಡ. ನೀವು ಪದೇ ಪದೇ ಅವರನ್ನು ನೆನಪು ಮಾಡ್ಕೊಳ್ಳೋದು, ಅಳುವುದು, ಏನೇನೋ ನೆಗೆಟಿವ್ ಥಿಂಕಿಂಗ್ ಎಲ್ಲ ಬೇಡ. ಸ್ವಲ್ಪ ತಾಳ್ಮೆಯಿಂದ ಇರಿ. ಅವರು ಅನ್ಬ್ಲಾಕ್ ಮಾಡಿ ಕಾಲ್ ಮಾಡಿದ್ರು ಅಥವಾ ನಿಮ್ಮ ಜೊತೆ ಇದ್ದರೂ ನೀವಾಗ ಸರಿಯಾಗಿ ಮಾತನಾಡ್ತಾ ಇಲ್ಲ. ಒಮ್ಮೆಲೆ ಮೀಟ್ ಆಗುವ, ಮಾತನಾಡುವ, ಬನ್ನಿ ಅಂತ ಕರೆದ್ರು ನೀವು ಸಡನ್ನಾಗಿ ಅವರಿಗೆ ಹೋದ ತಕ್ಷಣ ಅವರ ಅಂದರೆ ತುಂಬ ನೀವೇ ಜಾಸ್ತಿ ಮಾತನಾಡೋದು, ವಿಪರೀತವಾಗಿ ಅವರ ಜೊತೆ ಆಡೋದು, ಹಾಗೆ ಹೀಗೆ ತುಂಬ ಎನಿಸ್ತಾ ಇತ್ತು. ಒಂಥರ ನೀವು ಇರೋದು ಅದೆಲ್ಲ ಬೇಡ. ಸ್ವಲ್ಪ ಅವರನ್ನು ಅವಾಯ್ಡ್ ಮಾಡಿದ ಥರ ಇರಿ. ಆದರೆ ಮನಸ್ಸಿನಲ್ಲಿ ಅವಾಯ್ಡ್ ಮಾಡಲ್ಲ, ಮನಸ್ಸಿನಲ್ಲಿ ಅವಾಯ್ಡ್ ಮಾಡಬೇಡಿ. ಬಟ್ ನೀವು ತುಂಬ ಅವರ ಮೇಲೆ ಅವರನ್ನು ಹಚ್ಕೊಳ್ಳೋದು, ಅವರ ಮೇಲೆ ಬಿದ್ದು ಮಾತನಾಡೋದು, ನೀವಾಗಿ ತುಂಬ ಹಾಗೆ ಹೀಗೆ ಅವರು ಒಂದು ಮಾತನಾಡಿದ್ರೆ ಸಾಕು ನೀವು ನೂರು ಮಾತನಾಡೋದು, ಹಾಗೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಆವಾಗ ನೆಗೆಟಿವ್ ಎನರ್ಜೀಸ್ ಪಾಸ್ ಆಗುವ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಹೇಳ್ತೇನೆ, ಮೀಟ್ ಆದಾಗನೂ ಅವರು ಕಾಲ್ ಮಾಡಿದಾಗನೂ ಸ್ವಲ್ಪ ಅಲ್ಲಿ ನೀವು ತಾಳ್ಮೆಯಿಂದ ಇರಿ. ಒಮ್ಮೆಲೆ ಖುಷಿಯಿಂದ ಜಾಸ್ತಿ ಮಾತನಾಡೋದು ಅಥವಾ ಅವರು ಒಂದು ಮಾತನಾಡಲಿ, ನೀವು ಪ ಉದ್ದಕ್ಕೆ ಮಾತನಾಡ್ತಾ ಹೋಗೋದು ಬೇಡ ಅಂತ ಹೇಳ್ತೇನೆ. ನೀವು ನೋಡಿ, ಯಾರೋ ಒಂದನೇ ಬುಕ್ಕೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಹುಡುಗಿಯದ್ದು ಇವನ್ ನಂಬರ್ಸ್. ನೀವು ಈ ಥರವನ್ನು ಮಾಡಿ ನೋಡಿ, ಖಂಡಿತವಾಗಿಯೂ ಅವರು ನಿಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರೆ. ಅಂದರೆ ಅದು ಶಾಶ್ವತವಾಗಿರುತ್ತೆ. ನೀವು ತುಂಬ ಅವರ ಮೇಲೆ ಇದು ತೋರಿಸಿದ್ರೆ ಅದು ಅವರು ನಿಮ್ಮಿಂದ ಪುನಃ ರಿಟರ್ನ್ ದೂರ ಆಗುವಂಥ ಸಾಧ್ಯತೆಗಳಿರುತ್ತೆ. ಹಾಗಾಗಿ ನಿಮಗೆ ನಾನು ಹೇಳಿದ್ದು ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರು ಅಂದರೆ ನಿಮ್ಮ ಪ್ರೇಮಿಯ ಡೇಟ್ ಆಫ್ ಬರ್ತ್ ಅಂದರೆ ಜನ್ಮ ದಿನಾಂಕ, ವಾರ್ಡ್ ಸಂಖ್ಯೆ ಅಂದರೆ ಬೆಸ ಸಂಖ್ಯೆಯಲ್ಲಿ ಇರುತ್ತೆ, ಅವರೆಲ್ಲ ಎರಡನೇ ಬುಕ್ಕೆಯನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ. ಯಾರೆಲ್ಲ ಎರಡನೇ ಫ್ಲವರ್ ಬುಕ್ಕೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನಿಮ್ಮ ಪ್ರೇಮಿ ಅದು ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರು ಅವರ ಬಗ್ಗೆನೇ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ, ನಿಮ್ಮ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಅವರು ಅವರದ್ದೇ ನೋಡ್ತಾ ಇದ್ದಾರೆ. ಅಂದರೆ ನೀವಿದ್ದೀರ ಅವರ ಲೈಫಲ್ಲಿ, ಬಟ್ ನಿಮಗೆ ಅಷ್ಟು ಪ್ರಿಫರೆನ್ಸ್ ಕೊಡಲ್ಲ ಅವರು, ಅವರ ಬಗ್ಗೆನೇ ಜಾಸ್ತಿ ಆಲೋಚನೆ ಮಾಡ್ತಾ ಇದ್ದಾರೆ. ಹಾಗಂತ ನಿಮ್ಮನ್ನು ಮರೆತಿಲ್ಲ, ನಿಮ್ಮನ್ನು ಜ ತುಂಬಾ ಅವಾಯ್ಡ್ ಮಾಡ್ತಾರೆ ಅಂತ ಇಲ್ಲ. ಆದರೆ ಅವರಿಗೆ ಅವರು ಚೆನ್ನಾಗಿರಬೇಕು, ಅವರ ಲೈಫ್ ಫಸ್ಟ್ ಸೆಟಲ್ ಆಗಬೇಕು. ಅದು ಅವರು ಮಾಡುವಂತಹ ಬಿಸ್ನೆಸ್ ಇರ್ಬೋದು, ಜಾಬ್ ಇರ್ಬೋದು, ಸ್ಟಡೀಸ್ ಇರ್ಬೋದು, ಅಥವಾ ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾಯಿದ್ರು ಫಸ್ಟ್ ಅವರಿಗೆ ಅವ್ರ ಬಗ್ಗೆ ನೋಡ್ತಾರೆ, ಮತ್ತು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾರೆ. ಏನಕ್ಕೆಂದರೆ ನಾನು ಚೆನ್ನಾಗಿದ್ದರೆ ನಮ್ಮ ಹುಡುಗಿಯನ್ನು ಹುಡುಗನನ್ನು ಚೆನ್ನಾಗಿ ನೋಡ್ಕೊಳ್ಬೋದು, ಎಲ್ಲನೂ ಫ್ಯಾಮಿಲಿಯನ್ನು ಒಪ್ಪಿಸ್ಬೋದು ಅನ್ನುವ ಒಂದು ಕಾನ್ಫಿಡೆನ್ಸ್ ಅವರಿಗೆ.
ಇಲ್ಲಿ ನಿಮ್ಮ ವ್ಯಕ್ತಿಗೆ ಕೆಲವೊಂದು ಸಲ ಅನಿಸುತ್ತೆ, ನಿಮ್ಮ ಜೊತೆ ಇದ್ದಾಗ ಅಂದರೆ ಇದ್ದರೆ ಏನು ಮಾಡಲಿಕ್ಕಾಗಲ್ಲ, ಎಲ್ಲಿ ನಿಮ್ಮ ಪ್ರೀತಿಯಲ್ಲಿ ಅವರು ಕಳೆದೋಗ್ತಾರೋ, ಎಲ್ಲಿ ಅವರು ಅವರ ಬಿಸ್ನೆಸ್ಸನ್ನಿರ್ಬೋದು, ಜಾಬನ್ನಿರ್ಬೋದು, ಕೆರಿಯರ್, ಸ್ಟಡೀಸ್ ಇರ್ಬೋದು, ಅವರ ಜೀವನದಲ್ಲಿ ಏನು ಗುರಿ ಉದ್ದೇಶ ಉಂಟು ಅದನ್ನು ಮರ್ತು ಬಿಡ್ತಾರಾ ಅನ್ನುವ ಭಯ ತುಂಬ ಕಾಡ್ತಾ ಉಂಟು. ಒಮ್ಮೆ ನಿಮ್ಮನ್ನು ಮೀಟಾಗಿ ಮತ್ತೆ ತುಂಬ ಗ್ಯಾಪ್ ನಂತರ ಅವರು ಮೀಟ್ ಆಗ್ಬೋದು ಅಥವಾ ಮೀಟ್ ಆಗದೇನೂ ಇರ್ಬೋದು. ನೀವು ಅಂದ್ಕೊಳ್ಬೋದು, ಒಮ್ಮೆ ಮೀಟ್ ಆದರೆ ಅವರಿಗೆ ಏನಕ್ಕೆ ನನ್ನ ಮೇಲೆ ನೆನಪಾಗಲ್ಲ, ಯಾಕೆ ಮಾತನಾಡಲ್ಲ, ಅವಾಯ್ಡ್ ಮಾಡ್ತಾರೆ, ನೀವು ಕರೆದ್ರೂ ಅವರು ಬರಲ್ಲ, ಅವರಾಗಿ ಎಲ್ಲಿಗೂ ನಿಮ್ಮನ್ನು ಕರೆಯಲ್ಲ, ನೀವು ಕರೆದ್ರೂ ಬರಲ್ಲ ಅವರು. ಇದು ನಿಮಗೆ ಸ್ವಂತ ಅನುಭವಕ್ಕೆ ಬಂದಿರ್ಬೋದು. ಏನಕ್ಕೆ ಈ ಥರ ಅಂದರೆ ಅವರಿಗೆ ಅವರ ಲೈಫು, ಅವರು ಎಲ್ಲಿ ನಿಮ್ಮಿಂದಾಗಿ ಅವರು ಅವರ ಗುರಿಯಿಂದ ಅಥವಾ ಅವ್ರು ಏನು ಮಾಡ್ತಾ ಇದ್ದಾರೆ, ಏನು ಆ್ಯಂಬಿಷನ್ ಇಟ್ಕೊಂಡಿದ್ದಾರೆ, ಏನು ಸ್ಟೇಟಸ್ ಮೇಂಟೈನ್ ಮಾಡಬೇಕು, ಏನು ಅಚೀವ್ಮೆಂಟ್ ಮಾಡಬೇಕಂತ ಇದ್ದಾರೆ, ಅದರಿಂದ ಎಲ್ಲಿ ಅವರು ವಿಚಲಿತರಾಗ್ತಾರೋ, ಎಲ್ಲಿ ನಿಮ್ಮ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ಮುಳುಗಿ ಅವರ ಲೈಫ್ ಎಲ್ಲಿ ಸ್ಪಾಯ್ಲ್ ಆಗುತ್ತೋ, ಎಲ್ಲಿ ನಾನು ಫೇಲ್ವರ್ ಆಗ್ತೇನೋ ಅನ್ನೋದು ಪ ಅವರಿಗೆ ಪದೇ ಪದೇ ಕಾಡ್ತಾ ಇರುತ್ತೆ ಮನಸ್ಸಿಗೆ. ಹಾಗಾಗಿ ಅವರು ನಿಮ್ಮಿಂದ ತುಂಬ ಕೆಲವೊಂದು ಸಲ ಅಂತರವನ್ನು ಕಾಯ್ದುಕೊಳ್ತಾರೆ. ನೀವು ಕೂಡ ಅರ್ಥ ಮಾಡ್ಕೊಳ್ಬೇಕಿಲ್ಲಿ ಜಾಸ್ತಿ ಅವರಿಗೆ ಕಾಲ್ ಮಾಡೋದಿರ್ಬೋದು, ಡಿಸ್ಟರ್ಬೆನ್ಸ್ ಮಾಡೋದಿರ್ಬೋದು, ಪದೇ ಪದೇ ಮೀಟಾಗಿ ಅನ್ನೋದಿರ್ಬೋದು. ಹಾಗೆ ಮಾಡಿದರೆ ಅವ್ರಿಗೆ ಇಷ್ಟ ಆಗಲ್ಲ. ಅವರ ಲೈಫು ಸ್ಪಾಯ್ಲ್ ಆಗಬೇಕು ಅಥವಾ ಅವರು ಏನು ಮಾಡಬಾರ್ದು, ನಿಮ್ಮ ಥರನೇ ಇರಬೇಕು ಅಂತ ಅವರು ಏನು ಆ ಥರ ಆಲೋಚನೆ ಮಾಡ್ತಾರೆ. ಅಂದರೆ ಎಲ್ಲೋ ಈ ಪ್ರೀತಿಯಿಂದಾಗಿ ನನಗೆ ಇಂಡಿಪೆಂಡೆನ್ಸ್ ಇಲ್ಲ, ನಾನು ಅಚೀವ್ಮೆಂಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ, ಆಗಲ್ಲ ಅನ್ನೋದು ಒಂದು ಏನೋ ಒಂದು ಅವರ ಮನಸ್ಸಿನಲ್ಲಿ ಉಂಟು. ಫಸ್ಟ್ ಪ್ರಿಫರೆನ್ಸ್ ಅವರು ನೋಡಿ ಅವರ ಜೀವನಕ್ಕೇ, ಭವಿಷ್ಯ ಫ್ಯೂಚರ್ಗೆ ಕೊಡ್ತಾರೆ. ನೀವು ಅಂದ್ಕೊಳ್ಬೋದು ಅವರು ಏನು ಮಾಡ್ತಾ ಇಲ್ಲ ಅಂತ, ಬಟ್ ಅವರು ಅವರ ಜೀವನಕ್ಕೆ ತುಂಬ ಗಮನ ಕೊಡ್ತಾ ಇದ್ದಾರೆ. ಹಾಗಂತ ನಿಮ್ಮನ್ನು ಬಿಡ್ತಾರೆ ಅಂತ ಅಲ್ಲ, ಬಟ್ ನೀವು ಇರ್ತೀರ ಅವರ ಮನಸ್ಸಿನಲ್ಲಿ. ಅವರ ಅಂದರೆ ನಾವು ಪರ್ಫೆಕ್ಟ್ ಆಗಿದ್ದರೆ ಪ್ರೀತಿನೂ ಇರುತ್ತೆ, ಎಲ್ಲನೂ ಇರುತ್ತೆ, ಎಲ್ಲನೂ ಸಕ್ಸಸ್ ಆಗುತ್ತೆ ಅನ್ನೋದು ಅವರ ಮನಸ್ಸಿನ ಭಾವನೆ. ಅವರು ನಿಮ್ಮ ಜೊತೆ ಹೇಗೂ ಇರ್ಬೋದು, ಬಟ್ ಅವರ ಮನಸ್ಸಿನ ಭಾವನೆ ಬೇರೆ ರೀತಿ ಇರುತ್ತೆ, ಅದು ನಿಮಗೆ ಕೂಡ ಗೊತ್ತಿರುತ್ತೆ. ನಿಮ್ಮನ್ನು ಮೀಟ್ ಆದಾಗ ಸ್ವಲ್ಪ ಮೂಡಿ ಥರ ಇರ್ಬೋದು ಅಥವಾ ಸ್ವಲ್ಪ ಡಲ್ ಇರ್ಬೋದು ಅವರು ಯಾವಾಗಲೂ, ಮತ್ತು ಅಷ್ಟು ಏನು ಖುಷಿಯಿಂದ ಇರುವಂಥದ್ದಿಲ್ಲ, ನಿಮ್ಮಷ್ಟು ಅವರು ಖುಷಿ ಪಡಲ್ಲ ಮೀಟ್ ಆದಾಗನೂ. ಇದನ್ನೆಲ್ಲ ನೀವು ಗಮನಿಸ್ಬೋದು ಅವರಲ್ಲಿ. ಮತ್ತೊಂದು ಇಲ್ಲಿ ಕ್ಲಾರಿಫೈ ಮಾಡಬೇಕು ಅಂದರೆ, ಅವರ ಲೈಫಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಕೂಡ ಬರಲಿಕ್ಕೆ ಸಾಧ್ಯತೆ ಇಲ್ಲ, ಬರೋದು ಕೂಡ ಇಲ್ಲ. ಏನಿದ್ರು ನೀವು ಮಾತ್ರ, ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ನೀವು ಮಾತ್ರ ಅವರ ಲೈಫಲ್ಲಿ. ಬಂದ್ರೂ ಯಾರು ಕೂಡ ಅದು ಕ್ಷಣಿಕ ಮಾತ್ರ ಅವರ ಲೈಫಲ್ಲಿ. ಪರ್ಮನೆಂಟ್ ಆಗಿರೋದು ನೀವೇ. ನಿಮ್ಮನ್ನು ಬಿಟ್ಟು ಯಾರು ಕೂಡ ಅಂದರೆ ಯಾರನ್ನು ಕೂಡ ಅವರು ರಿಸೀವ್ ಮಾಡಲ್ಲ. ನಿಮಗೆ ನಾನು ಹೇಳಿದ್ದು ಯಾವುದೆಲ್ಲ ಅನ್ವಯ ಆಯಿತು ಅದನ್ನು ಮಾತ್ರ ತಗೊಳ್ಳಿ, ಅನ್ವಯ ಆಗಿಲ್ಲ ಅಂದರೆ ಕೂಲ್ ಆಗಿರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.